ಇದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸಿದ್ದಾರೆ. RCB ಗೆಲುವನ್ನ ಈ ಮಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿಯೆಲ್ಲ ಪಟಾಕಿ ಹೊಡೆಯೋದು, ಸೆಲೆಬ್ರೇಟ್ ಮಾಡೋದು, ಕುಣಿಯೋದು, ಕುಪ್ಪಳಿಸೋದು, ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸೋದು ಹಬ್ಬನೇ ಒಂದು ರೀತಿ. ನಿನ್ನೆ ಹಬ್ಬನೇ ಮಾಡ್ಬಿಟ್ಟಿದ್ರು. ಇದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸಿದ್ದಾರೆ. RCB ಗೆಲುವನ್ನ ಈ ಮಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿಯೆಲ್ಲ ಪಟಾಕಿ ಹೊಡೆಯೋದು, ಸೆಲೆಬ್ರೇಟ್ ಮಾಡೋದು, ಕುಣಿಯೋದು, ಕುಪ್ಪಳಿಸೋದು, ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸೋದು ಹಬ್ಬನೇ ಒಂದು ರೀತಿ. ನಿನ್ನೆ ಹಬ್ಬನೇ ಮಾಡ್ಬಿಟ್ಟಿದ್ರು.
ಇದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸಿದ್ದಾರೆ. RCB ಗೆಲುವನ್ನ ಈ ಮಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಎಲ್ಲ ಪಟಾಕಿ ಹೊಡೆಯೋದು, ಸೆಲೆಬ್ರೇಟ್ ಮಾಡೋದು, ಕುಣಿಯೋದು, ಕುಪ್ಪಳಿಸೋದು, ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸೋದು ಹಬ್ಬನೇ ಒಂದ್ ರೀತಿ. ನಿನ್ನೆ ಹಬ್ಬನೇ ಮಾಡ್ಬಿಟ್ಟಿದ್ರು. ಇದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸಿದ್ದಾರೆ. RCB ಗೆಲುವನ್ನ ಈ ಮಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಎಲ್ಲ ಪಟಾಕಿ ಹೊಡೆಯೋದು, ಸೆಲೆಬ್ರೇಟ್ ಮಾಡೋದು, ಕುಣಿಯೋದು, ಕುಪ್ಪಳಿಸೋದು, ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸೋದು ಹಬ್ಬನೇ ಒಂದ್ ರೀತಿ. ನಿನ್ನೆ ಹಬ್ಬನೇ ಮಾಡ್ಬಿಟ್ಟಿದ್ರು.
ಇದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸಿದ್ದಾರೆ. RCB ಗೆಲುವನ್ನ ಈ ಮಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿಯೆಲ್ಲ ಪಟಾಕಿ ಹೊಡೆಯೋದು, ಸೆಲೆಬ್ರೇಟ್ ಮಾಡೋದು, ಕುಣಿಯೋದು, ಕುಪ್ಪಳಿಸೋದು, ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸೋದು ಹಬ್ಬನೇ ಒಂದ್ ರೀತಿ. ನಿನ್ನೆ ಹಬ್ಬನೇ ಮಾಡ್ಬಿಟ್ಟಿದ್ರು. ಇದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸಿದ್ದಾರೆ. RCB ಗೆಲುವನ್ನ ಈ ಮಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿಯೆಲ್ಲ ಪಟಾಕಿ ಹೊಡೆಯೋದು, ಸೆಲೆಬ್ರೇಟ್ ಮಾಡೋದು, ಕುಣಿಯೋದು, ಕುಪ್ಪಳಿಸೋದು, ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸೋದು ಹಬ್ಬನೇ ಒಂದ್ ರೀತಿ. ನಿನ್ನೆ ಹಬ್ಬನೇ ಮಾಡ್ಬಿಟ್ಟಿದ್ರು.